ಏನಿವತ್ತು ಮಾನವ ಹಕ್ಕುಗಳ ಜಾಗೃತಿ ಸಮಿತಿ ವತಿಯಿಂದ ಇವತ್ತು ತಾಲೂಕು ಕಮಿಟಿಯನ್ನು ಇವತ್ತು ಕಾ ತಾಲೂಕು ಕಮಿಟಿಯನ್ನು ನಾವು ನೂತನ ಪದಾಧಿಕಾರಿಗಳಾಗಿ ಈಗಾಗಲೇ ಇದ್ದಂಥ ಪದಾಧಿಕಾರಿಗಳಿಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯನ್ನು ನೀಡಿ ಕೆಲವರಿಗೆ ಹೆಚ್ಚಿನ ಹುದ್ದೆಯನ್ನು ನೀಡುವ ಮುಖಾಂತರ ಇವತ್ತು ನಮ್ಮಲ್ಲಿದ್ದಂಥ ಪದಾಧಿಕಾರಿಗಳನ್ನ ಜಿಲ್ಲೆಗೆ ಮತ್ತು ಇನ್ನೂ ಕೆಲವು ಒಳ್ಳೆಯ ಹುದ್ದೆಗಳಿಗೆ ಸ್ಥಾನಮಾನವನ್ನು ನೀಡಿ ಇವತ್ತು ಹೊಸಕೋಟೆ ತಾಲೂಕಿನಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯನ್ನು ಹುಟ್ಟಾಕಿ ಸಮಾಜಮುಖಿಯಾದಂಥ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚು ಮಾಡಬೇಕು ಅಂತೇಳಿ ನಾವು ಇವತ್ತು ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಕೃಷ್ಣನವರ ಒಂದು ನೇತೃತ್ವದಲ್ಲಿ ಇವತ್ತು ಕೋಲಾರ ಜಿಲ್ಲಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ರೆಡ್ಡಿರವರು ತಾಲೂಕಿಗೆ ಇವತ್ತು ನಾವು ಹೊಸ ಸಮಿತಿಯನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಸಮಿತಿಯ ಅಧ್ಯಕ್ಷರಾಗಿದ್ದಂಥ ಏನು ನಮ್ಮ ಉಮೇಶ್ ಅವರಿಗೆ ನಾವು ತಾಲೂಕು ಗೌರವಾಧ್ಯಕ್ಷರಾಗಿ ಹೆಚ್ಚು ಇನ್ನೂ ಒತ್ತನ್ನು ನೀಡಿ ಇವತ್ತು ತಾಲೂಕಿನಲ್ಲಿ ನೀವು ಹೆಚ್ಚಾಗಿ ಸಮಿತಿಯನ್ನು ಹುಟ್ಟಾಕಬೇಕು ಅಂತೇಳಿ ಅವ್ರನ್ನ ಕೇಳಿಕೊಂಡಾಗ ಅವರು ಬಹಳ ಒಳ್ಳೆಯ ಮನಸ್ಸಿನಿಂದ ನೀವು ಮಾಡಿ ನಾನು ಗೌರವಾಧ್ಯಕ್ಷೆಗೆ ಇರ್ತೇನೆ ಸಮೇನ್ ಇನ್ನೂ ಹೆಚ್ಚು ಭದ್ರ ಬುನಾದಿಯನ್ನು ಹಾಕುವ ಮುಖಾಂತರ ನಾವು ಸಮಾಜಮುಖಿ ಕೆಲಸವನ್ನು ಮಾಡೋಣ ಸಮಾಜದಲ್ಲಿ ಕಲ್ಯಾಣ ಕಾರ್ಯಕ್ರಮಗಳಿಗೆ ನಾವು ಒತ್ತನ್ನು ಕೊಡೋಣ ಇವತ್ತೇನು ಮಾನವ ಹಕ್ಕಳು ಉಲ್ಲಂಘನೆ ಎಲ್ಲಿ ಹೆಚ್ಚೆಚ್ಚಾಗ್ತಾಯಿದೆ ಇವತ್ತು ಆರಕ್ಷಕ ಠಾಣೆಗಳಿರ್ಬೋದು ಮಹಿಳೆಯರ ಮೇಲೆ ಇರ್ಬೋದು ಕಾರ್ಮಿಕ ವರ್ಗ ಇರ್ಬೋದು ಹಿಂದುಳಿದ ವರ್ಗ ಇರ್ಬೋದು ಅಥವಾ ದಲಿತ ವರ್ಗ ಇರ್ಬೋದು ಎಲ್ಲ ವರ್ಗಗಳ ಒಂದು ಕಲ್ಯಾಣ ಕಾರ್ಯಕ್ರಮಕ್ಕೆ ನಾವು ಒತ್ತನ್ನು ನೀಡಬೇಕು ಅಂತೇಳಿ ಇವತ್ತು ಭಾಳ ಒಳ್ಳೆಯ ಒಳ್ಳೆಯ ಮನಸ್ಸಿನಿಂದ ಇವತ್ತು ಅವರು ಕೊಟ್ಟಂಥ ಒಂದು ತೀರ್ಪಿಗೆ ನಾವು ಭಾಗಿ ಇವತ್ತು ಹೊಸಕೋಟೆ ತಾಲೂಕಿನ ಒಬ್ಬ ಮುತ್ಸದ್ದಿ ನಾಯಕ ಈಗಾಗಲೇ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇರತಕ್ಕಂಥ ವೆಂಕಟೇಶ್ ಅನ್ನತಕ್ಕಂಥ ಒಬ್ಬ ನಾವು ಪದಾಧಿಕಾರಿಯನ್ನು ಇವತ್ತು ಹುಡುಕಿ ನಮ್ಮ ಏನು ಇವತ್ತು ಈಗ ನಮ್ಮದು ಏನು ನಮ್ಮಲ್ಲಿ ನಮ್ಮದು ಪಿತೃಪಕ್ಷಗಳು ನಡೀತಾ ಇದೆ ಆ ಪಿತೃಪಕ್ಷಗಳು ನಡೆದ ಮೇಲೆ ನಾವು ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಒಳ್ಳೆಯ ದಿನ ನಿಗದಿ ಮಾಡಿ ಅವರನ್ನು ನಾವು ನಾವು ಸಮಾಜಮುಖಿಯಾಗಿ ಸಮಾಜಮುಖಿಯಾಗಿರ್ತಕ್ಕಂಥ ವೆಂಕಟೇಶ್ ಅವರಿಗೆ ತಾಲೂಕು ಅಧ್ಯಕ್ಷನಾಗಿ ಮಾಡಿ ಅವರಿಗೆ ಆದೇಶ ಪ್ರತಿಯನ್ನು ನೀಡುವ ಮುಖಾಂತರ ತಾಲೂಕು ಸಮಿತಿಯನ್ನು ಇವತ್ತು ನಾವು ಸಂಪೂರ್ಣವಾಗಿ ನಾವು ನೀಡಿ ತಾಲೂಕಿನ ಎಲ್ಲ ಗೌರವಾನ್ವಿತ ಪದಾಧಿಕಾರಿ ಉಪಾಧ್ಯಕ್ಷ ಇರ್ಬೋದು ಪ್ರಧಾನ ಕಾರ್ಯದರ್ಶಿ ಇರ್ಬೋದು ಕಾರ್ಯದರ್ಶಿ ಇರ್ಬೋದು ಸಂಘಟನಾ ಕಾರ್ಯದರ್ಶಿ ಇರ್ಬೋದು ಎಲ್ಲ ಅಧಿಕಾರಿಗಳಿಗೆ ನಾವು ಒಂದೇ ಬಾರಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸುದ್ದಿಗೋಷ್ಠಿಯಲ್ಲಿ ಮಾನವ ಹಕ್ಕುಗಳ ಜಾಗೃತಿ ಸಮಿತಿಯ ದೇ ನಾವು ನೀಡಿ ಅವರಿಗೆ ಪದಗಣವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾವು ತೀರ್ಮಾನ ಮಾಡಿ ಈ ಒಂದು ಆಕಸ್ಮಿಕ ಪೂರ್ವಭಾವಿ ಸಭೆಯಲ್ಲಿ ಇವತ್ತು ನಾವೆಲ್ಲ ತೀರ್ಮಾನ ತಗೊಂಡಿದ್ದೀವಿ ಇವತ್ತೇನು ನಮ್ಮ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಸಂಪೂರ್ಣವಾಗಿ ಒಪ್ಪಿ ಇವತ್ತು ಗೌರವಾಧ್ಯಕ್ಷರಾಗಿ ಸೂಲ್ಬೆರೆ ಉಮೇಶ್ ಅವರನ್ನು ಮತ್ತು ಅಧ್ಯಕ್ಷರಾಗಿ ವೆಂಕಟೇಶ್ ಅವರನ್ನು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ರವರನ್ನ ಮತ್ತು ಕಾರ್ಯದರ್ಶಿಯಾಗಿ ನಮ್ಮ ನವೀನವ್ರವರನ್ನ ಇನ್ನೂ ಅನೇಕ ಪದಾಧಿಕಾರಿಗಳಿಗೆ ನಾವು ನಾವು ನೀಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಅದರ ಜೊ ಜೊತೆಯಲ್ಲಿ ಇವತ್ತು ಕಾರ್ಮಿಕ ಸಮಿತಿ ಇರ್ಬೋದು ಮಹಿಳಾ ಸಮಿತಿ ಇರ್ಬೋದು ವಿದ್ಯಾರ್ಥಿ ಸಮಿತಿ ಇರ್ಬೋದು ಮಾಹಿತಿ ಮತ್ತು ತಂತ್ರಜ್ಞಾನ ಇರ್ಬೋದು ರೈತ ಸಮಿತಿ ಇರ್ಬೋದು ವಿದ್ಯಾರ್ಥಿ ಸಮಿತಿ ಇರ್ಬೋದು ಈ ಸಮಿತಿಗಳನ್ನು ಹುಟ್ಟಾಕಿ ನಾವು ಸಮಾಜಮುಖಿ ಕಾರ್ಯಕ್ರಮ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೇವಲ ಹೊಸಕೋಟೆ ತಾಲೂಕಲ್ಲ ಇಡೀ ರಾಜ್ಯಾದ್ಯಂತ ನಾವು ಮಾಡಬೇಕು ಅಂತೇಳಿ ಇವತ್ತು ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅದರ ಒಂದು ಅಂಗವಾಗಿ ನಾನು ನಿಮ್ಮ ಎಲ್ಲ ಪತ್ರಕರ್ತರ ಮಿತ್ರರನ್ನು ನಾನು ಆಹ್ವಾನವನ್ನು ಮಾಡ್ತೇನೆ ಆ ಸುದ್ದಿಗೋಷ್ಠಿಯಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡಲು ನಾನು ಉತ್ಸುಕನಾಗಿದ್ದೇನೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ